ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಇದೇ ಏಪ್ರಿಲ್ ಹದಿಮೂರರಂದು ನಿಗದಿಯಾಗಿದ್ದು ಚುನಾವಣಾ ಅಭ್ಯರ್ಥಿಯಾಗಿ ವೇದಮೂರ್ತಿ ಡಾ ಭಾನುಪ್ರಕಾಶ್ ಶರ್ಮಾರನ ಆಯ್ಕೆಯ ಮಾಡಿ ಸಭೆ ನಡೆಸಲಾಯಿತು ಈ ವೇಳೆ ಮಾತನಾಡಿದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಅಶೋಕ ಹಾರ್ನಹಳ್ಳಿ ನಮಗೆ ಆಪ್ತರಾದ ಡಾ ಬಿಎಸ್ ರಾಘವೇಂದ್ರ ಭಟ್ ರವರು ಅಭ್ಯರ್ಥಿಯಾಗಬೇಕೆಂಬ ಅಪೇಕ್ಷೆಯಿತ್ತು ಆದರೆ ರಾಘವೇಂದ್ರ ಭಟ್ ರಾಜೇಂದ್ರ ಪ್ರಸಾದ್ ಹಾಗೂ ಶಾಸಕರಾದ ರಾಮಮೂರ್ತಿಯವರು ಸಮಾಲೋಚಿಸಿ ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾರ ಅಭ್ಯರ್ಥಿಯಾಗಿ ಚುನಾಯಿಸಿ ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಪ್ರಚಾರ ಸಮಿತಿಯ ಮುಖ್ಯಸ್ಥರನ್ನಾಗಿ ರಾಘವೇಂದ್ರ ಭಟ್ ಅವರನ್ನೇ ನೇಮಿಸಲಾಗಿದ್ದೆ ಎಂದಿದ್ದಾರೆ ಬ್ರಾಹ್ಮಣ ಚುನಾವಣೆ ಏಪ್ರಿಲ್ ನಡೆಯುತ್ತಿದೆ ಈಗಾಗಲೇ ನಾವು ಘೋಷಣೆ ಮಾಡದ ಹಾಗೆ ಭಾನುಪ್ರಕಾಶ್ ಶರ್ಮಾ ಅವರು ಇಲ್ಲಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ ಇದರ ಮಧ್ಯದಲ್ಲಿ ನಮ್ಮ ಆಪ್ತರಾದಂಥ ರಾಘವೇಂದ್ರ ಭಟ್ರು ಸಹ ಒಂದು ಚುನಾವಣೆಗೆ ನಿಲ್ಲಬೇಕು ಅನ್ನೋ ಒಂದು ಅಪೇಕ್ಷೆ ಇತ್ತು ಇವತ್ತಿನ ದಿನ ರಾಘವೇಂದ್ರ ಭಟ್ರು ರಾಜೇಂದ್ರ ಪ್ರಸಾದ್ ಶಾಸಕರಾದಂಥ ರಾಮಮೂರ್ತಿಯವರು ನಾವೆಲ್ಲರೂ ಕೂತ್ಕೊಂಡು ಸಮಾಲೋಚನೆ ಮಾಡಿ ರಾಘವೇಂದ್ರ ಭಟ್ರು ಬಾಲಪ್ರಕಾಶ್ ಶರ್ಮಾ ಅವರ ಪರವಾಗಿ ಅಭ್ಯರ್ಥಿ ಬಾನಪ್ರಕಾಶ್ ಶರ್ಮಾ ಅವರನ್ನೇ ಅಧ್ಯಕ್ಷರ ಅಭ್ಯರ್ಥಿಯಾಗಿ ಚುನಾಯಿಸುವುದಕ್ಕೆ ಎಲ್ಲ ಬೆಂಬಲವನ್ನು ಕೊಡ್ತೀವಿ ಅನ್ನೋದನ್ನು ಇವತ್ತಿನ ದಿನ ಮನವರಿಕೆಯನ್ನು ಮಾಡಿದ್ದಾರೆ ಹಾಗಾಗಿ ಬಾಲಪ್ರಕಾಶ್ ಶರ್ಮಾ ಅವರಿಗೆ ಅವರ ಅವರ ಒಂದು ಏನು ಈ ಕಣಕ್ಕೆ ಇಳಿದಿದ್ದಾರೆ ಅವರ ಬೆಂಬಲವನ್ನು ಅವರಿಗೆ ಬೆಂಬಲವನ್ನು ಕೊಡತಕ್ಕಂಥ ಒಂದು ವಿಷಯದಲ್ಲಿ ನಮ್ಮ ರಾಘವೇಂದ್ರ ಭಟ್ರು ರಾಜೇಂದ್ರ ಪ್ರಸಾದ್ ಅವರು ಸಮ್ಮತಿಯನ್ನು ಸೂಚಿಸಿದ್ದಾರೆ ಇನ್ನು ಮುಂದಿನ ದಿನದಲ್ಲಿ ಭಾನುಪ್ರಕಾಶ್ ಪರವಾಗಿ ಅವರು ಪ್ರಚಾರವನ್ನು ಮಾಡ್ತಾರೆ ಭಾನುಪ್ರಕಾಶ್ ಪರವಾಗಿ ಪ್ರಚಾರ ಮಾಡತಕ್ಕಂಥ ಸಭೆಯ ಪ್ರಚಾರ ಸಮಿತಿಯ ಮುಖ್ಯಸ್ಥರಾಗೂ ಸಹ ನಮ್ಮ ರಾಘವೇಂದ್ರ ಭಟ್ರು ಕೆಲಸ ಮಾಡ್ತಾರೆ ಹಾಗೆ ವೇದಮೂರ್ತಿ ಡಾಕ್ಟರ್ ವಿಎಸ್ ರಾಘವೇಂದ್ರ ಭಟ್ ಮಾತನಾಡಿ ಕಳೆದ ಮೂರು ವರ್ಷಗಳಿಂದ ಅಶೋಕ ಹರ್ದಹಳ್ಳಿಯವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತಿದ್ದೆ ಆರು ತಿಂಗಳ ಹಿಂದೆ ನಾನು ಚುನಾವಣಾ ಅಭ್ಯರ್ಥಿ ಆಕಾಂಕ್ಷಿಯಾಗಿದ್ದೆ ಆದರೆ ವೇದಮೂರ್ತಿ ಡಾಕ್ಟರ್ ಬಾನುಪ್ರಕಾಶ್ ಶರ್ಮಾರವರು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಲು ಅಪೇಕ್ಷಿಸಿದಾಗ ನಮ್ಮವರೇ ಆದ ಬಾನುಪ್ರಕಾಶ್ ಶರ್ಮಾರವರಿಗೆ ನಾನು ಸಂಪೂರ್ಣ ಬೆಂಬಲ ನೀಡುತ್ತೇನೆ ಎಂದಿದ್ದಾರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ನಾನು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಮತ್ತು ಉಪಾಧ್ಯಕ್ಷನ ಉಪಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದೀನಿ ಒಂದು ಆರು ತಿಂಗಳು ಮುಂಚಿತವಾಗಿ ಅಧ್ಯಕ್ಷರು ನಾನು ಈ ಸರಿ ಚುನಾವಣಾ ಕಣದಲ್ಲಿ ಇರೋದಿಲ್ಲ ಅನ್ನುವಂಥ ಒಂದು ವಿಚಾರ ಬಂದಾಗ ನಾನು ಅವಾಗ ಹೇಳಿದ್ದೆ ಅಧ್ಯಕ್ಷರು ನಿಲ್ಲದೇ ಹೋದರೆ ನಾನು ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೇನೆ ಅನ್ನುವಂಥ ಹೇಳಿಕೆಯನ್ನು ರಾಜ್ಯದಲ್ಲಿ ಬಹಳಷ್ಟು ಜನಕ್ಕೆ ನಾನು ಹೇಳಿಕೊಂಡು ಬಂದಿದ್ದೆ ಆದರೆ ಇದೀಗ ಚುನಾವಣೆ ಏಪ್ರಿಲ್ ಹದಿಮೂರನೇ ತಾರೀಕು ನಡೀತಾ ಇದೆ ಶ್ರೀಯುತ ವೇದ ಶ್ರೀ ಭಾನುಪ್ರಕಾಶ್ ಶರ್ಮರವರು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ ನಾನು ಕಾರ್ಯಾಧ್ಯಕ್ಷನಾಗಿ ಪುರೋಹಿತ ಪರಿಷತ್ನಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೇವೆ ಸುಮಾರು ಐದು ವರ್ಷದಿಂದ ಈ ಸಂಘಟನೆಯನ್ನು ನಾವೆಲ್ಲರೂ ಒಟ್ಟಾಗಿ ವೇದಮೂರ್ತಿ ವಿಶ್ವೇಶ್ವರ ಭಟ್ರ ಅಧ್ಯಕ್ಷತೆಯಲ್ಲಿ ನಾವು ನಡೆಸ್ತಾ ಇದ್ದೇವೆ ರಾಜ್ಯಾದ್ಯಂತ ಹೀಗಿರುವಾಗ ನಮ್ಮವರೇ ಆದಂತಹ ವೈದಿಕರಾದಂತಹ ಶ್ರೀಯುತ ಭಾನುಪ್ರಕಾಶ್ ಶರ್ಮರವರು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅನ್ನುವಂಥ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ನಾನೇನು ಅಭ್ಯರ್ಥಿಯಾಗಿ ಸ್ಪರ್ಧಿಸಬೇಕು ಅನ್ನುವಂಥ ಆಲೋಚನೆ ನನ್ನಲ್ಲಿತ್ತು ಜೊತೆಗೆ ರಾಜ್ಯದ ಬಹಳಷ್ಟು ಕಾರ್ಯಕರ್ತರು ಸಹ ನನಗೆ ಒಳ್ಳೆಯ ಸ್ಪಂದನೆಯನ್ನು ಕೊಟ್ಟಿದ್ದರು ನನ್ನ ಕೆಲಸ ಕಾರ್ಯವನ್ನು ನೋಡಿ ನನಗೆ ಹರಿಸಿದ್ರು ಆದರೆ ಇದೀಗ ನನ್ನ ನನ್ನ ಪರವಾಗಿ ಯಾರ್ಯಾರು ಮಾತಾಡಿದ್ರಿ ರಾಜ್ಯಾದ್ಯಂತ ಅವರೆಲ್ಲರಿಗೂ ನಾನು ಈ ಮೂಲಕ ಹೇಳ್ತೇನೆ ನಾನು ಈ ಒಂದು ಚುನಾವಣೆ ಏನು ಬರುತ್ತೆ ಅದರಲ್ಲಿ ನಮ್ಮವರೇ ಆದಂತಹ ವೈದಿಕರಾದಂತಹ ಶ್ರೀಯುತ ಭಾನುಪ್ರಕಾಶ್ ಶರ್ಮರವರಿಗೆ ನನ್ನ ಸಂಪೂರ್ಣ ಬೆಲವನ್ನು ಬಲ ಬೆಂಬಲವನ್ನು ಕೊಡುತ್ತೇನೆ ಜೊತೆಗೆ ಮೂರು ವರ್ಷದಿಂದ ನಮಗೆ ಅಧ್ಯಕ್ಷರಾಗಿ ನಮಗೆ ಮಾರ್ಗದರ್ಶನವನ್ನು ಮಾಡಿದಂತಹ ಅಶೋಕ್ ಹಾರ್ನಹಳ್ಳಿಯವರು ಸಹ ಮುಂದಿನ ದಿನಗಳಲ್ಲಿ ನಮ್ಮ ಮಹಾಸಭೆಗೆ ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನವನ್ನು ಮಾಡಬೇಕು ಅಂತ ಹೇಳಿ ಈ ಮೂಲಕ ಹೇಳ್ತಾ ಮತ್ತೊಮ್ಮೆ ಈ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಏಪ್ರಿಲ್ ಹದಿಮೂರರಲ್ಲ ಹದಿಮೂರನೇ ತಾರೀಕು ನಡೆಯುವಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಚುನಾವಣೆಯಲ್ಲಿ ನಾನು ಮತ್ತು ರಾಜೇಂದ್ರ ಪ್ರಸಾದ್ ಅವರು ಎಲ್ಲರೂ ಸಹ ವೇದಮೂರ್ತಿ ಬಾನಪ್ರಕಾಶ್ ಅವರಿಗೆ ಕೈ ಜೋಡಿಸಿ ಅವರ ಗೆಲುವಿನಲ್ಲಿ ನಾವು ಪಾತ್ರಧಾರಿಗಳಾಗ್ತೀವಿ ಎಲ್ಲರೂ ಸಹ ಅವರಿಗೆ ಬೆಂಬಲಿಸಬೇಕು ಮತ್ತು ಪ್ರತಿಯೊಬ್ಬ ವ್ಯಕ್ತಿಯೊಂದು ಅವರದ್ದೇ ಆದಂತಹ ವೃತ್ತಿ ಇರ್ತದೆ ವಕೀಲರಾಗಿರ್ಬೋದು ಡಾಕ್ಟರ್ ಆಗಿರ್ಬೋದು ವೈದಿಕರಾಗಿರ್ಬೋದು ಜ್ಯೋತಿಷಿಗಳಾಗಿರ್ಬೋದು ಅವರದ್ದೇ ಆದ ವೈದಿಕ ವೃತ್ತಿ ಇರುತ್ತೆ ಯಾವುದೇ ವೃತ್ತಿಯನ್ನು ಸಹ ಯಾರೂ ಸಹ ತಾತ್ಸಾರವಾಗಿ ಕಾಣಬಾರದು ಹಾಗೆ ಮತ್ತೆ ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ಅನ್ಕೊಳ್ತೇನೆ ಒಂದು ಕಾಲದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಬಸವನಗುಡಿಗೆ ಮೀಸಲಾಗಿತ್ತು ಅಧ್ಯಕ್ಷರಾದಂತ ಅಶೋಕ್ ಅವರು ಬಂದ ಮೇಲೆ ರಾಜ್ಯಾದ್ಯಂತ ಅದು ವಿಸ್ತರಣೆ ಆಯಿತು ಪ್ರಾಯಶಃ ಐವತ್ತು ವರ್ಷದಲ್ಲಿ ಬೆಂಗಳೂರಿನವರೇ ಅಧ್ಯಕ್ಷರಾಗ್ತಾ ಇದ್ರು ಅಶೋಕ್ ಅವರ ಕಲ್ಪನೆ ಈ ಅಧ್ಯಕ್ಷ ಸ್ಥಾನ ಬೆಂಗಳೂರಿಗೆ ಮೀಸಲಾಗಿರಬಾರದು ರಾಜ್ಯಾದ್ಯಂತ ಅದು ಎಲ್ರಿಗೂ ಸಹ ಅದು ಅರ್ಹತೆ ಮಾನ್ಯತೆ ಬರಬೇಕು ಅಂತೇಳಿ ಮೊಟ್ಟ ಮೊದಲಿಗೆ ಮೈಸೂರಿನವರಾದಂತಹ ಭಾನುಪ್ರಕಾಶ್ ಅವರವರವರಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನನಗೆ ಅವರು ತಿಳಿಸಿದ್ದಾರೆ ಅದಕ್ಕೆ ನಾವು ಸಹ ಸಮ್ಮತಿ ವ್ಯಕ್ತಪಡಿಸಿದ್ದೇವೆ ಈಗ ಮೈಸೂರು ಬೆಂಗಳೂರು ಬಹಳ ಏನು ದೂರ ಅಲ್ಲ ಮತ್ತು ಅವರು ವೃತ್ತಿಯಲ್ಲಿ ಪುರೋಹಿತರಾಗಿದ್ದಾರೆ ಕೆಲವರು ಮಾತಾಡ್ತಾರೆ ಬಹಳ ಬ್ಯುಸಿ ಇದ್ದಾರೆ ಫಾರಿನ್ನಿಗೆ ಹೋಗ್ತಾರೆ ಹಾಗೆ ಅಂತ ಅಂತೇಳಿ ಆ ರೀತಿಯಾಗಿಲ್ಲ ಅವರು ಸಹ ಮುಂದಿನ ದಿನಗಳಲ್ಲಿ ಸಂಪೂರ್ಣ ಸಮಯವನ್ನು ಕೊಡಕ್ಕೆ ಅವರು ಒಪ್ಪಿದ್ದಾರೆ ಬೆಂಗಳೂರು ಮೈಸೂರು ಸುಮಾರು ಒಂದೂವರೆ ಗಂಟೆ ಜರ್ನಿ ಅಷ್ಟೇ ಏನೇನು ಪೌರಹಿತೆ ಇದ್ದರೂ ಬೆಳಗ್ಗೆ ಇರುತ್ತೆ ಮಧ್ಯಾಹ್ನ ನಂತರ ಬಂದು ಸಂಜೆ ಕಚೇರಿಲಿದ್ದು ಅವರ ಕಾರ್ಯನಿರ್ವಹಣೆಯನ್ನು ಅವರು ಮಾಡ್ತಾರೆ ಅವರಿಗೆ ಅಧ್ಯಕ್ಷರಾದವರು ಅವರೊಬ್ಬರೇ ಕೆಲಸ ಮಾಡೋದಲ್ಲ ಮಹಾಸಭೆಯಲ್ಲಿ ಎಲ್ಲ ಪದಾಧಿಕಾರಿಗಳು ಉಪಾಧ್ಯಕ್ಷರು ಎಲ್ಲರೂ ಸಹ ನಾವು ಅವರಿಗೆ ಕೈ ಜೋಡಿಸ್ತೇವೆ ಅವರ ಆ ಕಾರ್ಯಕ್ಷಮತೆಯಲ್ಲಿ ಇನ್ನೂ ಹೆಚ್ಚಿನ ಮಹಾಸಭೆ ಯಶಸ್ಸನ್ನು ಕಾಣಲಿ ಅಶೋಕ ಕನ್ನಡ ಅವರ ಹೇಳ್ತಾ ಅವರ ಜಯದಲ್ಲಿ ನಾವು ಸಹ ಪಾತ್ರ ಆಗಿರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಹಾಗೆ ಇದೇ ವೇಳೆ ವೇದಮೂರ್ತಿ ಡಾ ಭಾನುಪ್ರಕಾಶ್ ಶರ್ಮಾ ಮಾತನಾಡಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮುಂದಿನ ಕಾರ್ಯದಲ್ಲಿ ಸಹಕರಿಸಿ ಮಾದರಿಯಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವನ್ನು ಕಟ್ಟಿಬೆಡಿಸೋಣ ಎಂದು ರಾಘವೇಂದ್ರ ಭಟ್ ಅವರನ್ನ ಕೇಳಿದ್ದೆ ಅದಕ್ಕೆ ಅವರು ಬೆಂಬಲ ಸೂಚಿಸಿದ್ದಾರೆ ಜೊತೆಗೆ ಇಂದು ಎಲ್ಲರೂ ಸಮಾಲೋಚಿಸಿ ನಿರ್ಧಾರ ಕೈಗೊಂಡಿದ್ದು ನಾವು ಈ ಚುನಾವಣೆಯಲ್ಲಿ ಜಯಶೀಲರಾಗುತ್ತೇವೆ ಎಂಬ ನಂಬಿಕೆ ಇದೆ ಎಂದಿದ್ದಾರೆ ನಾವು ಚುನಾವಣೆಯನ್ನು ಸಹಿತ ಮುಂದೆ ಬರ್ತಕ್ಕಂಥ ಏಪ್ರಿಲ್ ಹದಿಮೂರನೇ ತಾರೀಕು ಮಾಡ್ತಿದ್ದೀವಿ ಈ ಚುನಾವಣೆಗೆ ಮುಂಚೆ ನಮ್ಮ ಪುರೋಹಿತ್ ಪರಿಷತ್ತನ ಉಪಾಧ್ಯಕ್ಷರು ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ರಾಘವೇಂದ್ರ ಭಟ್ ಅವರು ಸಹಿತ ಇದರ ಚುನಾವಣೆ ಇದರಲ್ಲಿ ಅವರೂ ಸಹ ಇದ್ದರು ಆದರೆ ನಾವು ಸಹ ನಿಂತ ಮೇಲೆ ಅದರಲ್ಲಿ ಸಂಪೂರ್ಣವಾಗಿ ಅವರು ಅದು ನಮಗೆ ಬೆಂಬಲವನ್ನು ಕೊಟ್ಟು ಈ ಒಂದು ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿ ಮಾಡೋಣ ಮತ್ತು ನಮ್ಮ ಕಾರ್ಯದಲ್ಲಿ ಸಹಿತ ಸಹಕಾರವನ್ನು ಕೊಟ್ಟು ನಾವು ಇಂದು ಒಂದು ಮಾದರಿಯಾದಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನು ಕಟ್ಟಿ ಬೆಳೆಸೋಣ ಅಂಥೇಳಿ ನಾನು ಸಹ ಆ ರಾಘವೇಂದ್ರ ಭಟ್ರನ್ನು ಕೇಳ್ಕೊಂಡಿದ್ದೆ ಹಾಗೂ ಸಹಿತ ಇವತ್ತಿನ ಕ ರಾಜೇಂದ್ರ ಪ್ರಸಾದ್ ಮತ್ತು ನಮ್ಮ ರಾಮಮೂರ್ತಿಯ ನೇತೃತ್ವದಲ್ಲಿ ಇವತ್ತೆಲ್ಲೂ ಸಹಿತ ನಾವು ಮಾತಾಡ್ಕೊಂಡಿದ್ದೀವಿ ಖಂಡಿತವಾಗಿಯೂ ನಾವು ಈ ಚುನಾವಣೆಯಲ್ಲಿ ನಾವು ಜಯಶೀಲರಾಗ್ತೀವಿ ಅಂತ ನಮಗೆ ನಂಬಿಕೆ ಇದೆ